ಆಲಮೇಲ ತಾಲೂಕಿನ ಭೀಮಾ ನದಿ ತೀರದ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳಿಗೆ ಶಾಸಕ ಅಶೋಕ್ ಮನಗೂಳಿ ಭೇಟಿ ನೀಡಿದ್ದಾರೆ. ಹೌದು ವೀಕ್ಷಕರೇ, ಆಲಮೇಲ ತಾಲೂಕಿನ ಭೀಮಾ ನದಿ ತೀರದ ಗ್ರಾಮಗಳಾದ ತಾವರಕಿಡ, ತಾರಾಪುರ, ದೇವಣಗಾವ, ಕುಮಸಗಿ, ಕಡ್ಲೇವಾಡ, ಶೆಂಬೆವಾಡ ಭೀಮಾ ನದಿ ತೀರದ ಗ್ರಾಮಗಳು ಮಹಾರಾಷ್ಟ್ರದ ಉಜ್ಜಿನಿ ಜಲಾಶಯದಿಂದ ನೀರು ಹರಿಬಿಟ್ಟಿರೋದು ಒಂದೆಡೆಯಾದರೆ ತಿಂಗಳಿಂದ ಸತತವಾಗಿ ಮಳೆ ಸುರಿಯುತ್ತಿರುವುದು ಇನ್ನೊಂದು ಕಡೆ. ಹೀಗಾಗಿ ರೈತರು ಕಂಗಾಲಾಗಿ ಮನೆಯಲ್ಲಿ ಕೈಕಟ್ಟಿ ಕೂಡ ಬೇಕಾದ್ರೆ ಅನೇಕ ಮನೆಗಳು ಕುಸಿದು ಬಿದ್ದಿರೋದ್ರಿಂದ ದಿಕ್ಕೇ ತೋಚದಂತಹ ಪರಿಸ್ಥಿತಿಯಲ್ಲಿ ಭೀಮಾ ತೀರದ ಗ್ರಾಮಗಳ ಜನರು ಸಂಕಷ್ಟದಲ್ಲಿದ್ದಾಗ ಸಿಂದಗಿಯ ಶಾಸಕರಾದ ಅಶೋಕ್ ಮನಗೂಳಿ ಅವರು ಭೀಮಾ ತೀರದ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳಿಗೆ ಭೇಟಿ ನೀಡಿ ಅವರ ಕಷ್ಟಕ್ಕೆ ಈಗಾಗಲೇ ಸ್ಪಂದಿಸಿದ್ದಾರೆ. ಇನ್ನು ಸರ್ಕಾರದಿಂದ ಬರತಕ್ಕಂತ ಪರಿಹಾರವನ್ನ ಕೊಡಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಸಿಂದಗಿ ಮತಕ್ಷೇತ್ರದಲ್ಲಿ ಒಂದು ತಿಂಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವುದಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಪತ್ರ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ತಾರಾಪುರ ತಾವರಕಿಡ ಗ್ರಾಮಸ್ಥರಿಗೆ ಪುನರ್ವಸತಿ ಕೇಂದ್ರಕ್ಕೆ ಹೋಗಲು ಐವತ್ತು ಸಾವಿರ ರೂಪಾಯಿಗಳ ಬೇಡಿಕೆ ಇಟ್ಟಿರುವುದರಿಂದ ಭೀಮಾ ಏತ ನೀರಾವರಿ ಅಧಿಕಾರಿಗಳೊಂದಿಗೆ ಮತ್ತು ಇಂಡಿ ಉಪವಿಭಾಗ ಅಧಿಕಾರಿಗಳೊಂದಿಗೆ ಹಾಗೂ ಆಲಮೇಲ ಸಿಂದಗಿ ದಂಡಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ತಾರಾಪುರ ಗ್ರಾಮದ ಹಾಗೂ ತಾವರಕಿಡೆ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಎರಡು ದಿವಸದಲ್ಲಿ ಚರ್ಚೆ ಮಾಡಿ ಸೂಕ್ತ ಪರಿಹಾರ ಒದಗಿಸುವುದಾಗಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಇಂಡಿ ಉಪವಿಭಾಗ ಅಧಿಕಾರಿಗಳಾದ ಅನುರಾಧ, ವಸ್ತ್ರದ ಕಡಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸಲಿಂಗಪ್ಪ, ಕತ್ತಿ ಪಿಡಿಒ ಶರಣಗೌಡ ಕಡ್ಲೇವಾಡ, ಆಲಮೇಲ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸಾದಿಕ್ ಸುಂಬಡ್, ಉಪಾಧ್ಯಕ್ಷ ಪ್ರತಿನಿಧಿ ವೀರಭದ್ರ ಕತ್ತಿ, ಎಪಿಎಂಸಿ ಅಧ್ಯಕ್ಷ ಬಸವರಾಜ್ ಬಾಗೇವಾಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ ಪ್ರಶಾಂತ್ ನಾಶಿಮಲ್ಲು ಪ್ಯಾಟಿ, ಸೋಮನಾಥ್ ಮೇಲಿನಮನಿ, ಪ್ರಭು ವಾಲಿಕಾರ್, ಮಾಜಿ ಎಪಿಎಂಸಿ ಅಧ್ಯಕ್ಷರು ಜೈಭೀಮ್ ನಾಯ್ಕೋಡಿ ಹಾಗೂ ಆಲಮೇಲ ಪೊಲೀಸ್ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಹಾಗೂ ಸಿಬ್ಬಂದಿ ಚಿದಾನಂದ್ ಸುರಗಿಹಳ್ಳಿ ಮತ್ತು ರಾಜಕೀಯ ಮುಖಂಡರು, ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ ಆಲಮೇಲ.
ಜಾಗದ ಮಾಡ್ಕೊಡ್ತೀವಿ, ಅದ್ರ ಸಂಬಂಧ ಬಂದೀವಿ. ಒಟ್ಟು ಜಾಗದ ಮಾಡ್ಕೊಡ್ತೀವಿ, ಆಯ್ತಿಲ್ಲ? ಆರಾಮಿರಿ. ಏನಾರ ನಿಮ್ಗೆ ಬೇಕಾಗಿತ್ತಂದ್ರೆ ಹೇಳಿ ನಮ್ಗ.
ಮೊದಲೇ ಜಾಸ್ತಿ ಇದೆ.
ಅವ್ರು superintendent engineer K B engineer ಜೊತೆ ನಾವು ಕಾಂಟ್ಯಾಕ್ಟಲ್ಲಿ ಇದೀವಲ್ಲ, ಅವರು ದಿನ ನಮ್ಗೆ ಮೆಸೇಜ್ ಹಾಕ್ತಾರೆ ಎಷ್ಟು ಬಿಡೋದಂತ. ಸೀನಾ ರಿವರ್ದು ಇಷ್ಟು, ಉಜ್ನಿ ಡ್ಯಾಮಿಂದ ಇಷ್ಟು, ಎರಡು ಸೇರಿ ಅಲ್ಲಿ ಭಾಳ ಅದ ರೀ.
ಮಹಾರಾಷ್ಟ್ರ ಮಳಿ ಭಾಳ ಆಗ್ಲಕತ್ತದ,
ಹೌದು, ಅಲ್ಲಿನೂ ಭಾಳ ಅದ.
ಅಲ್ಲಿ
ಕೆಳಗೂ ಅದ.
ಈಗ ಸೀನಾ ರಿವರ್ ಬೆಲ್ಟಲ್ಲಿ ರೆಡ್ ಅಲರ್ಟ್ ಅದ ನಿನ್ನೆಯಿಂದ. ಇದು ಬಹುಶಃ ಇನ್ನು ನಾಳೆ ಜಾಸ್ತಿನೇ ಆಗ್ತದೆ. ಅದಕ್ಕೆ ನಾವು ಇನ್ನೂ ಎರಡು ಕಾಳಜಿ ಕೇಂದ್ರ ಅಡಿಷ್ನಲಿ ನಾವು ರೆಡಿ ಇಟ್ಕೊಂಡಿದ್ದೀವಿ ಇಲ್ಲಿ. ಅಕಸ್ಮಾತ್ ಹೆಚ್ಚಿಗೆ ಆಯ್ತಂದ್ರೆ ಅವಾಗ ಹುಡುಕಾಡೋದು ಬೇಡ, ಅಲ್ಲಿ ಆಲ್ರೆಡಿ ಅಲ್ಲಿ ನೋಡಲ್ ಆಫೀಸರ್ಗೂ ಇದು ಮಾಡಿ ಇಟ್ಕೋರಿ ಅಂತ ಹೇಳ್ಬಿಟ್ಟಿದ್ದೀವಿ. ಯಾಕಂದ್ರೆ ಹೇಳಿಕ್ಕಾಗಲ್ಲ, ಎಮರ್ಜೆನ್ಸಿ.
ಇನ್ನ ಹೆಚ್ಚಿಗೆ ಬಂದ್ರೆ ಏನ
ಅದು ನಾಳೆ ಇಫೆಕ್ಟ್ ಆಗ್ಬೋದು ಸರ್, ಇನ್ನೊಂದು ಹೆಚ್ಚಿಗೆನೇ ಆಗ್ಬೋದು.
ಇಪ್ಪತ್ತೆಂಟು ಸಾವಿರ ಕ್ಯೂಸೆಕ್ಸ್ ಬಿಟ್ಟಾರಂತ.
ಇವ್ ಇವತ್ತ ನಾಳೆ ಹೆಚ್ಚಿಗೆ ಇದೆ ಸರ್, ಮತ್ತೆ ಮಂಡೆಯಿಂದ ಕಡಿಮೆ ಅದ, ಮಳೆ ಕಡಿಮೆ ಅದ. ಬಹುಶಃ ಅವಾಗ ಮತ್ತೆ ರಿಸಿ ಸಸಿಡ್ ಆಗ್ತದೆ ಎಲ್ಲ ನೀರೆಲ್ಲ.
ಅಣ್ಣ, ಇಲ್ಲಿ ಆಗ ಮಳಿನೂ ಮ- ಹೊಳಿಗೆ ಹೋಗ್ಬೇಕಲ್ಲ, ಇವೆಲ್ಲ ಹಳ್ಳ
ಎಲ್ಲ ಹೊಳಿಗೆ
ಇದು ಮಳೆ ಹೊಳಿಗೆ ಬೇಕಂದ್ರಿ.
ಹೋಗ್ತಾವ. ಹಾ, ಮತ್ತೆ ಹೊಳಿಗೆ ಹೋಗ್ಬೇಕು, ಹಿಂಗಾಗಿ ಹೆಚ್ಚಾಗ್ಬೇಕಲ್ಲ ನೀರು.
ಹಾಂ ರೀ.
ಈಗ ಮಾಡ್ತಾರ.
ಖರೆ, ನೀ ಹೇಳೋದು ಸತ್ಯ ಅಲ್ಲ, ನೀ
ಹಾಂ, ಘಟ ಹೇಳೋದು ಹೋಗೋದು.
ಆಗ್ಯದ ಹೇಳ್ಕೊತ ಹೋಗ್ಬೇಕು.
ಹೇಳೋದು ಸತ್ಯದ, ಒಪ್ಕೋತೀನಿ.
ಮತ್ತೆ ರೀ
ನಮ್ಮ ಮ್ಯಾಲ ರಾಜಕಾರಣಿಗಳ ಮ್ಯಾಲ ನಂಬಿಕೆ ಇಲ್ಲಾರಂಗ ನಿಮ್ಗೆ.
ಮತ್ತೆ ರೀ
ನಾವು ನಂಬಿಕೆ ಉಳಿಸುವಂತ ಪ್ರಯತ್ನ ಮಾಡ್ತೀವಿ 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 ಮಾಡ್ತೀವಿ.
ಒಂದೇ ಕೆಲಸ ಮಾಡ್ಬೇಕ್ರಿ. ಬಡವ್ರಿಗೆ ರೂಪಿ ನೋಡ್ರಿ, ಕಿತ್ಕೊಂಡ್ ಬಂದು ಮಾಲ ಒಟ್ಟು ಹೊಲ ಪೀಕ್ರ ಅಳಗಾಲ, ಮನಿ ಅಳಗಾಲ. ಈಗ ಬಂದು ಕೂತಿ ನೋಡ್ರಿ, ಏನ್ ಮಾಡ್ಬೇಕ್ರಿ?
ಏನ್ ಹೆಸರು?
ಶಾಂತ ಭೈರವ.
ಏ ನೀ ಮಾತಾಡೋದು ಸತ್ಯ.
ಹಾ, ಯಾವ ಊರು ಬಂದು ಇಂಥದ್ ಕೆಲಸ ಮಾಡಿಲ್ಲ ನಮ್ಮ ಊರಿಗೆ.
ಹೌದು.
ಈಗ ಹೊಳಿ ನೋಡ್ರಿ, ಪೂರ ಉಕ್ಕ ಪೂರ ನೀರು. ಈ ಮಕ್ಕಳ ಮರಿ ತಗೊಂಡು ಇಲ್ಲಿ ಬ ಶಾಲೆ ಬಂದ್ವಿ. ಅಲ್ಲಿ ಹೊಲದಾಗ ಪೀಕ ಎಲ್ಲ ಅಳಗಾಲ, ಏನ್ ಮಾಡ್ಬೇಕು? ಹತ್ತಿ ಮಂದಿ ಹೊಲ ಮಾಡೀವಿ ನಾವು. ನಾಲ್ಕು ಒಂದು ಲಕ್ಷ ಕೊಟ್ಟು ಮಂದಿ ಹೊಲ ಮಾಡಿ ಹೋದ ಹತ್ತು ಅಳಗಾಲ.
ಬ್ಯಾರವಣ್ಣರ್ದೇ ಮಾಡ್ಯಾರಿ, ಪ್ರಕಾಶ್ ಅವ್ರ. ಪ್ರಕಾಶಿಂದ.
ಹಾ, ಎಲ್ಲ ಅಳಗಾಲ. ಮತ್ತೆ ಏನ್ ಮಾಡ್ಬೇಕು? ಎಲ್ಲಿ ಹಾಕ್ಬೇಕ್ರಿ ಸದ್ದ? ಮಂದಿ ಮೇಲೆ ಸಾಲ ತೆಗೆದ್ರೆ ತಂದು ಹಾಕಿದ್ರೆ ಎಲ್ಲ ಅಳಗಾಲ ಹಾಕಿ ಕೂತಿ ಇದು ಕೂತಿ ನೋಡ್ರಿ ಸದ್ದ.
ಎಲ್ಲ ಎಲ್ಲ ಕಡೆ ಇದೇ ಆಗ್ಯದ.
ಏನಿಲ್ಲ, ಅದಕ್ಕೆ ಹಾಕಬೇಕ್ರಿ, ಮತ್ತೆ ಮತ್ತೆ ಒಂದು ಹಾಕ್ಬೇಕ್ರಿ.
ಹ್ಮ್.
ಹಾ,
ಏ ಇಲ್ಲ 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 ಸಿದ್ದು,
ಹೇಳು.
ಅವ್ರು ಹೇಳ್ತಾರ, ಹೇಳಿ ಹೇಳಿ ಪಾಪ.
ಹಾಳಾಗಿ ಇಲ್ಲಿ ಬಂದ್ ಕೂತಿ ಏನ್ ಮಾಡ್ತೀವಿ ನೋಡ್ರಿ.
ಈಗೇನು ಹೊಳಿ ಬಂದೇ ಆಗಿಲ್ರಣ್ಣ, ಮಳಿ ಬಂದ್ರು ಎಲ್ಲಾ ಕಡೆ ಹಿಂಗ ಆಗ್ತದ.
ಮಳಿ
ಹಾ, ಹೊಳಿ ಹೋಗ್ಯದ್ರಿ ಈಗ ಅಲ್ಲಿ. ಅಲ್ಲಿ ಹೊಳಿ ಹೋಗ್ಯದ್ರಿ.
ಹಾ.
ಅಲ್ಲ, ಎರಡು ಸೇರಿ ಹೊಳಿ ಇದು ಎರಡು
ಎರಡೂ ಪೆಟ್ಟು ಬಿದ್ದಾವ್ರಿ,
ಹಾ, ಪೆಟ್ಟು ಬಿದ್ದದ.
ಸೇರಿ ಜಾಸ್ತಿ ಆಗೈತೆ.
ಎರಡೂ ಪೆಟ್ಟು ಬಿದ್ದಾವ. ಹೊಲದ್ದು ಪೆಟ್ಟು ಬಿದ್ದದ, ಮನಿದು ಪೆಟ್ಟು ಬಿದ್ದೈತಿ.
ಮಂದಿ ಮೇಲೆ ತ- ನಾವು ಶ್ರೀಮಂತರ ಬಡ್ಕೊಳ್ಬೇಕು. ಮಂದಿ ಮೇಲೆ ತರೋದು ಹಾಕೋದು, ಅದಕ್ಕೆ ಹಾಕಿ ಅಲ್ಲೇ ಒಂದು ಇಲ್ಲಿ ಬಂದು ಕುಂದ್ರ ಸಾಲ ವರ್ಷ ಅಲ್ಲೇ ಹಣೆ ಬರದ್ರಿ. ಏನ್ ಮಾಡ್ಬೇಕ್ರಿ?
ಬೆಳೆನೂ ಎಲ್ಲ ಹಾಳಾಗ್ಯಾವ, ಎಲ್ಲ ಕಡೆ ಹಾಳಾಗ್ಯಾವ, ಏನು ಉಳಿದಿಲ್ಲ ಎಲ್ಲಿ.
ಐದು ಎಕರೆ ಹತ್ತಿ ಪೂರ ನೀರಾಗ ಹೋಗಿ ಹೋಗ್ಯದ್ರಿ. ಏನ್ ಮಾಡ್ಬೇಕ್ರಿ ಈಗ?
ಬಿಜಾಪುರ, ಯಾದಗಿರಿ ಮತ್ತು ಇದು ಈ ಭೀಮಾ ಭೀಮಾ ಬೆಲ್ಟ್ ಏನೈತ್ರಿ, ಪೂರಾ ಸ್ವಚ್ಛ.
ಹೌದೌದು
ಪೂರ ಪೂರ ಮಹಾರಾ ಮಹಾರಾಷ್ಟ್ರ
ಏನ್ ಹತ್ತಿ
ನಮ್ಮ ಬದುಕಲಾಗ ಆಧಾರ ಇಲ್ಲ ಅನ್ನೋದಾಗ್ಯದ್ರಿ ಈಗ.
ಹಿಡ್ದಣ್ಣ, ಮಹಾರಾಷ್ಟ್ರ ಹಿಡಿದು ಇವಾಗ್ಯದ್ರಿ ಪೂರ ಈ ಕಡೆ.
ಅಲ್ಲ, ಈ ಬೆಲ್ಟ್ ಏನೈತಿ ಪೂರ ಪೂರ ಪೂರ.
ಹಾ, ಪೂರ ಪೂರ.
ಮ್ಯಾಲ ಮಳಿ ಅದ್ರ ಮೇಡಮ ಓವರ್ಫ್ಲೋ ನೀರು.
ತಳಗಿದ್ರೆ ಹೊಳಿ ಅದ.
ಹೌದು ಹೌದು.
ಹಾ, ಎರಡು ಎರಡು ಕೂಡ್ಬಿಟ್ಟು
ನಾವು ಉಜ್ನಿ ಡ್ಯಾಮಿಂದ ಅಷ್ಟಿಲ್ರಿ, ಬಟ್ ಸೀನಾ ರಿವರ್ದಿಂದ ಬಹಳ ಜಾಸ್ತಿ.
ಎಲ್ಲಾರು ವ್ಯವಸ್ಥೆ ಮಾಡ್ಲತ್ತಾರ. ಮುಂದಿನ ಒಟ್ಟ ಈ ಒಂದು ಐದಾರು ತಿಂಗಳದಾಗ ಅದು ಏನ್ ಜಾಗದ ಒಂದು ಏನಾರು ವ್ಯವಸ್ಥೆ ಮಾಡಿ ಒಟ್ಟು ಮಾಡಿಸ್ಕೊಡ್ತೀವಿ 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 ಗ್ಯಾರಂಟಿ ಮಾಡಿಸ್ಕೊಡ್ತೀವಿ. ಈ ಕಡೆ ಆ ಬಾರ್ಡರ್ ಅನ್ನೋದು ಆ ಮೂಲಿ.
ಈ ಕಡೆ ಆ ಮೂಲಿನವರು ಈ ಸೈಡ್ ರೀ, ದೇವ್ರ ರಸ್ತಾಕ್ ಇಲ್ಲಿ ಹಳದಾಗ ಮನೆ ಕಟ್ಟಿ.
ಅದೇ ಹಳ್ಳ ಹಳ್ಳ ಬರ್ತದಲ್ಲ ಅಲ್ಲಿ. ಹಾ? ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ, ಗ್ಯಾರಂಟಿ ಮಾಡ್ಕೊಡ್ತೀವಿ. ನಿನ್ನೆ ಮೇಡಮ್ ಅವ್ರು ಹೇಳ್ಯಾರಲ್ಲ, ಮಾಡ್ತೀವಿ ಅಂತ ಹೇಳಿ.
ಕನ್ವಿನ್ಸ್ ಮಾಡ್ದಲೇ ಬಂದಾರ್ರಿ ಇವ್ರು.
ಹಾ ಹಾ ಹೇಳಿ.
ಬರಕ ರೆಡಿ ಇರ್ಲಿಲ್ಲ ಮನೆ ಬಿಟ್ಟು.
ಮಾಡ್ಕೊಡ್ತೀವಿ. ಹಾ, ಗೊತ್ತು ಗೊತ್ತು.
ಎಲ್ಲರಿಗೆ ಹೈರಾಣ್ರಿ, ಇಲ್ಲಿ ಸರ್ಗಳಿಗೆ ಎಲ್ಲರಿಗೆ ಇವ್ರು ಎಲ್ಲರೂ ರಾತ್ರಿ ತನ ನಮ್ಗೆ ವ್ಯವಸ್ಥೆ ಮಾಡ್ತಾರೆ. ನಮ್ಗೆ ಊಟ ಮಾಡಕ್ಕೆ
ಪುನರ್ವಸತಿ ಕೇಂದ್ರ ಏನ್ ಮಾಡ್ಯಾರ ಅಲ್ಲಿ ಶಿಫ್ಟ್ ಆಗಿಲ್ರಿ. ಹೊಸದ್ ಇಲ್ಲಿ ಶಿಫ್ಟ್ ಆಗ್ತೀವಿ ಅಂತಾರ, ಇಲ್ಲಿ ಪುನರ್ವಸತಿ ಕೇಂದ್ರ. ಹಾ? ನಾವು ಮಾಡ್ಕೊಡ್ತೀವಿ. ಒಂದ್ ಐವತ್ತು ಕುಟುಂಬ ಆತಾವ?
ಒಂದು ಎಲ್ರಿ ಒಂದ್ ಎರಡ್ನೂರು ಮನಿ.
ಎರಡ್ನೂರು ರೀ.
ಜನಸಂಖ್ಯೆ ಜಾಸ್ತಿ
ಇದೆ ಇಲ್ಲಿ ಇರೋದು ಆ ಕಡೆ ಎಲ್ಲ
ಹಾ
ಶಿಫ್ಟಿಂಗ್ ಏರಿಯಾ.
ಅಷ್ಟು ಜಮೀನ್ ಸಿಗ್ತೈತ್ರಿ?
ಇಲ್ಲಿ
ಹಾ.
ಇಲ್ಲೇ ಇಲ್ಲಿ ಯಾರು ಒಂದು ಐದಾರು ಎಕರೆ ತೊಗೊಂಡ್ರೆ ಆತದೆ. ಐದಾರು ಎಕರೆ.
ದೂರ ಆದ್ರೂ ಹೋಗಲ್ಲ ಇವ್ರು.
ಹೋಗ್ತಾರೆ.
ಹಾ?
ಹೋಗ್ತಾರೆ ಹೋಗ್ತಾರೆ. ಇಲ್ಲೇ ಯಾಕೆ ಇದು ತೊಂದರೆ ಮಾಡ್ಕೋತಿರ್ತಾರೆ?
ಹಾ?
ಹೋಗ್ತಾರೆ.
ನಾವು ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಮಾಡ್ಬಿಟ್ಟು ಮಾಡ್ಕೊಡ್ರಿ.
ಸ್ವಲ್ಪ ಕಮ್ಮಾಗ್ಯಾವ. ಪೂರ ಅಲ್ತಾನ ಇನ್ನ ಎಷ್ಟು ಮನೆ ಉಳಾವಿಲ್ಲ ಒಟ್ಟ ಉಳ್ಸಿದೆಲ್ಲ ಆಲ್ಮೋಸ್ಟ್ ಆಲ್ ಶಿಫ್ಟ್.
ಜೆಂಡಾ ನಡೆಸ್ಯಾರ್ರಿ. ಅದಕ್ಕೆ ನಾವು ನಾಳೆ ಗಬಳೆಲ್ಲ ಹೇರಿ.
ಹೆಸರೇನ್ರದು?
ರೇವಣ ಸಿದ್ದಯ್ಯ ವೀರಭದ್ರಯ್ಯ ಮಠ. ನಮ್ಮ ಅಪ್ಪವ್ರ ಮೈ ತೆಗ್ಯಾರ.
ಹೌದು ಅವು ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಯಾವ್ರಿ.
ಈಗ ನಾವು ಮೂರ್ ಜನ ಮಕ್ಳಿದ್ದೀವಿ.
ನೀನು ಕೊಟ್ಟು ಹೋಗಿದ್ರಲ್ಲ?
ಅದು ಅಲ್ಲಿ ಸರ್, ಇದು ಇಲ್ಲಿ ಬಂದಿದ್ದು.
ಹ್ಞೂ, ಅದ ರೀ, ಚೆಕ್ ಬಂದ್ ಅದ ರೀ. ಎರಡ್ನೂರ ಇಪ್ಪತ್ತ್ಮೂರು ಅಲ್ರಿ? ಆಯ್ತು, ನಾಳೆ ತಂದು ಕೊಡ್ರಿ ನಂಗೆ ಮಾಡಿ. ಹ್ಞೂ, ಜಾಲಿ ಸರ್ಕಲ್ ಮಾಡಿದಾರ ರೀ.
ಹ್ಞೂ, ಆ ಜ- ಅಂಬೇಡ್ಕರ್ ಜೆಂಡಾ ಆದ್ರಿ. ಅದಕ್ಕೆ ನಾವು ಕಿತ್ತಲ್ಗ್ ಬರಲ್ರಿ. ಅದಕ್ಕೆ ನಿಮ್ಮ ಮುಖಾಂತರ ನಾವು
ಆಯ್ತು, ಅದು ಏನ್ರಿ ಮಾಡ್ಸೋಣ ತಗೋರಿ.
ಅಲ್ಲ, ನೀವು ಅವ್ರ ಕೂಡ ಅವ್ರ ಕೂಡ ಕೂತ್ ಮಾತಾಡ್ಕೊಂಡು ಅಲ್ರಿ, ಅವ್ರ ಕೂಡ ಕೂತ್ ಮಾತಾಡ್ಕೊಂಡು ಏನ್
ನಮ್ಮ ಅಣ್ಣ ತಮ್ಮಂದಿಯರ್ ಅದಾರ ಪ್ಲಾಟ್.
ಇಲ್ಲ, ಕೆಲವೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದಾವ್ರಿ. ಮೊನ್ನೆ ಅವ್ ಮಣೂರ್ ಬಂದಿರಲ್ಲ, ಅವರು ಹದಿನೇಳು ಜನಕ್ಕೆ ನೋಟಿಸ್ ಕೊಟ್ಟಿದೇವ್ರಿ. ಅನಧಿಕೃತ ಎಲ್ಲ ಬಿಟ್ರು ಹದಿನೇಳು ಜನ ಅನಧಿಕೃತ ಹೊಡ್ಕೊಂಡಾರ್ರಿ. ಅದಕ್ಕೆ ಇವಂದ ಶಾಸಕರು ತಹಸೀಲ್ದಾರ್ ಯುವ ಸರ್ ಗಮನಕ್ಕಿಲ್ಲಾರ್ದೆ ಯಾವ್ದು ಮಾಡ್ಬೇಡ ಅಂತೇಳಿ ಹದಿನೇಳು ಜನ ನೋಟಿಸ್ ಕೊಟ್ಟು ಅದ್ರಾಗ ಮಣೂರದ್ದು ಒಂದು ಪ್ರಾಬ್ಲಮ್ ಆಗೈತೆ ಸರ್. ಅವ್ರಿಗೆ ಹಕ್ಕುಪತ್ರದ ಅದು ಅಚಾನಕ್ ನಮ್ಮ ಹುಡುಗ ಟೋಟಲ್ ಲಿಸ್ಟ್ ಮಾಡ್ಕೊತ ಬರೋದ ಇದಾಗ್ಯಾವ ರೀ. ಅವ್ರು ಸ್ಕ್ರೂಟ್ನಿ ಮಾಡ್ಕೆ ಏನದ ನಿಮ್ದೊಂದು ಅವ್ರು ಅವರು ಅಷ್ಟು ವೆರಿಫೈ ಮಾಡ್ತೀನಿ.
ಹಂಗಲ್ರಿ ಎಮ್ ಎಲ್ ಎ ಅವ್ರಿಗೆ ಒಂದ್ ಸರ್ಕಲ್ ಮಾಡ್ಲಿಕ್ಕೆ ಒಂದ್ ಯಾವ್ದೇ ಬಡ ಮನುಷ್ಯ ಒಂದ್ ಪ್ಲಾಟ್ ಕೊಡ್ಲಿಕ್ಕ ಕುಲ್ಲ ಇದ್ದಿದ್ದೆ ಕೊಡ್ಲಿಕ್ಕೆ ಅಧಿಕಾರ ಅದಲ್ರಿ.
ಕೂಲಾಗಿ ಮಾತಾಡ್ರಿ, ಹಿಂಗೆ ಮಾತಾಡ್ರಿ.
ಏನೋ ಒಬ್ರಿಗೆ ಹಕ್ಕುಪತ್ರ ಹಂಚಿದ್ರ ಕೊಡ್ಲಿಕ್ಕೆ ಅಧಿಕಾರ ಅದ. ಒಂದು ಎಮ್ ಎಲ್ ಎ ಅವ್ರು ಹೇಳಿದ್ರ ಒಂದ್ ಪ್ಲಾಟ್ ಕೊಡೋದಾಗಿಲ್ಲ ಮನೆ ಬರ್ಕ ಎರಡು ವರ್ಷ ಆಯ್ತು, ನಾವು ಅಧಿಕಾರ ಮುಗೀತು.
ಸರ್, ಅಧ್ಯಕ್ಷರೇ,
ಅವ್ರು ಹೇಳಿದ್ರು ಕೊಟ್ಟಿಲ್ಲ.
ಅಧ್ಯಕ್ಷರೇ, ಇಲ್ಲಿ ಕೇಳ್ರಿ.
ಕೊಟ್ಟಿಲ್ಲ.
ಅದು- ಅದು ಕರೆಕ್ಟ್.
ಅವರೇ ಹೇಳಿದ್ರು, ಅವರೇ ಬೈತಾರ ನಮ್ಗೆ.
ಅಧ್ಯಕ್ಷರೇ, ಓ ಅಧ್ಯಕ್ಷರೇ, ಇಲ್ಲಿ ಕೇಳ್ರಿ, ಇದು ಕರೆಕ್ಟ್ ಅದ, ನಾ ಒಪ್ಕೋತೀನಿ. ಈ ಪ್ಲಾಟ್ ಕೊಟ್ಟಿದ್ರಿ, ಯಾವಾಗ ಕೊಟ್ರತಂದ್ರ ಇದು ಏನು ಎಂ ಎಲ್ ಎ ಸಾಹೇಬ್ರು ಆ, ಈ ಪೈಲ ಎರಡ್ ಸಾವಿರದ ಹದಿನಾರರಾಗ ಇದು ಹಕ್ಕುಪತ್ರ ಕೊಟ್ಟಿದ್ದದ ರೀ.
ಫೋನ್ ಕಟ್ ಮಾಡ್ರಿ, ಫೋನ್ ಯಾರು ಕಟ್ ಹ್ಞೂ
ಇದು ಎರಡ್ ಸಾವಿರದ ಹದಿನಾರರಾಗ ಕೊಟ್ಟಿದ್ದದ ರೀ.
ಬಗ್ಗೆ ಈ ಪ್ರವಾಹಕ್ಕೊಳಗಾಗಿದ್ದ ಸಂಬಂಧ ನಿಮ್ಗೆ ಏನ್ ಸವಲತ್ತು ಬೇಕಂತ ಅನ್ನೋದ್ರ ಬಗ್ಗೆ ಅಷ್ಟು ಮಾತಾಡ್ರಿ. ಈ ಉಳ್ಕಿದ ಆರ್ ಸಿ ಸೆಂಟರ್ದು, ಪ್ಲಾಟಿಂದು, ಆಮೇಲೆ ಅದು ಡೆವಲಪ್ಮೆಂಟ್ದು ನಾ ಮತ್ತೊಂದು ನಾಲ್ಕು ದಿನ ಬಿಟ್ಟು ಈ ಪ್ರವಾಹ ಇಳಿದ ಮೇಲೆ ಮಳಿ ಕಮ್ಮಿ ಆದ್ಮೇಲೆ ನಾ ಮತ್ತೆ ಬರ್ತೀನಿ. ಒಮ್ಮೆ ಎಲ್ಲ ಕೂತ್ ಮಾತಾಡಮ್, ಮೆಂಬರು ಅಧ್ಯಕ್ಷರು ನಾವು. ಈ ಸದ್ದ ಅದು ಮಾತಾಡೋ ಸಂದರ್ಭ ಅಲ್ಲ. ಏನು ನೀವೆಲ್ಲ ಈಗ ತ್ರಾಸ್ನಾಗ ಹೈರಾಣದಾಗ ಇದೀರಿ. ಈಗ ಅವೆಲ್ಲ ಹಳಿವು ಯಾವ ತಕೋತ್ ಕುಂದ್ರಬೇಡ. ಪ್ಲಾಟಿಂದು ಬಗೆಹರ್ಸಮ್ಮು, ಆಮೇಲೆ ಏನದು ನಿಮ್ ಸಿ ಸಿ ರೋಡಿಂದು ಗಟ್ರದ್ದು ಏನ್ ಹೇಳತ್ತಿಲ್ಲ ಅದನ್ನು ಬಗೆಹರ್ಸಮ್ಮು. ಈಗ ನಿಮಗೆ ಏನ್ ತೊಂದರೆ ಅದ ಪ- ಈ ಸದ್ ಏನು ಈ ನಿರಾಶ್ರಿತರು ಇದ್ದವ್ರಿಗೆ ಕರೆಂಟ್ ಇಲ್ಲ, ಕುಡಿ ನೀರಿಲ್ಲ, ನಿಮ್ದು ಆಹಾರದ ಕೊರತೆ ಇತ್ತಂದ್ರ, ಏನ್ ಬಡವರು ಯಾರಿಗಾರ ಏನ್ ಸಮಸ್ಯೆ ಇತ್ತಂದ್ರ ಅದ್ರ ಬಗ್ಗೆ ಯಾರು ನಾಲ್ಕು ಮಂದಿ ಹೇಳ್ತೀರಿ ಹೇಳಿ. ಇಲ್ಲಿ ನೋಡ ದೋಷ ಆಗ್ತೈತಿ ಇದು. ಹಾ. ಇದು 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 ಇದಕ್ಕೆ ನೋಡಪ್ಪ, ನಾವು ಒಂದ್ ಮಾತು ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್, ಇದಕ್ಕೆ ಎಂಡ್ ಇಲ್ಲ. ಹಾ? ಇದೆಲ್ಲ ಮುಗೀತಪ್ಪ, ಎಲ್ಲ ಫಸ್ಟ್ ಕ್ಲಾಸ್ ಆಯ್ತು, ತಾರಾಪುರದು ದಾವರ್ಕಡ್ದು ಎಂಡ್ ಇಲ್ಲ. ಇದು ನೀವು ಎಷ್ಟು ನೀವು ಕರೆಕ್ಟ್ ನೀಟ್ ಮಾಡಿ ಎಷ್ಟೇ ಮಂದಿಗೆ ನೀವು ಇದು ಮಾಡಿದ್ರು ಇದಕ್ಕೆ ಸಮಾಧಾನ ಮಾಡ್ಲಕ್ಕೆ ಔಷಧ ಸಿಗುದಿಲ್ಲ. ಹಾ? ಏನ್ ಮಾಡಿದ್ರು ಒಂದು ಅಸಮಾಧಾನ ಇರುದೇ ಏನು. ಯಾಕಂತಂದ್ರ ಒಂದೊಂದ್ ಕುಟುಂಬದಾಗ ಮೂರು ನಾಲ್ಕು ಪ್ಲಾಟ್ ತೊಗೊಳಕತ್ತಾಗ ನೀವು ನೀವು ಎಷ್ಟು ಎಕರೆ ಜಮೀನ್ ತೊಗೊಂಡ್ರು ಆಗುದಿಲ್ಲ. ದಿನನಿತ್ಯ ಅದು ಅಲ್ಲ, ಎರಡೆರಡು ಪ್ಲಾಟ್ ಆಗ್ಯಾವಿಲ್ಲ ಮೊದಲ ಮೊದಲು ಎರಡೆರಡು ಆಗ್ಯಾವಿಲ್ಲ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಕರೆಸ್ತೀನಿ, ಎ ಸಿ ಕರೆಸ್ತೀನಿ, ತಹಸೀಲ್ದಾರ್ ಕರೆಸ್ತೀನಿ. ನೀವು ಈ ಊರ ನಾಲ್ಕು ಮಂದಿ ಪ್ರಮುಖರು, ಆ ಊರ ನಾಲ್ಕು ಮಂದಿ ಪ್ರಮುಖ ಬರ್ರಿ, ಮೀಟಿಂಗ್ ಮಾಡಮು. ಅವತ್ತೇನದ ಅದು ಅದು ಇತ್ತರ್ತೆ ಮಾಡ್ತೀನಿ.
ಇದು ಒಟ್ಟು ನಿಮ್ಮ ಕೈ ಮುಟ್ಟ ಅಲ್ರಿ.
ಅಣ್ಣರು ನೀವೇ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಮಾಡ್ಕೊಂಡು ಇವ್ರು ಎಷ್ಟು ಕುಟುಂಬ ಒಂದ್ ಇಪ್ಪತ್ತೈದು ಐವತ್ತು ಒಮ್ಮ ಒಮ್ಮೆ ಕೈ ತಗೊಂಡ್ಬಿಡ್ರಿ ಅಣ್ಣ, ನಿಮ್ ಕೈ ಮುಖಾಂತರ ಚೆಕ್ ಮಾಡಿ.
ಯಾಕಂದ್ರೆ?
ಆ ಒಂದು ಎಮ್ ಡಿ ನೀವೇ ಒಂದ್ ಜರ ಏನಾರ ರಿಕ್ವೆಸ್ಟ್ ಮಾಡಿ.
ಕಟ್ ಮಾಡೋದು ಚಲೋ ಆಗ್ತದೆ.
ಯಾವ್ ಬಿಡ್ರಿ, ಅವ್ರ್ ಯಾಕ್ರಿ?
ಅಲ್ಲ, ಈಗ ಈಗ ಯಾರು ಅಲ್ರಿ, ಇವ್ರ ಏನತ್ತಾನ ಅವನಿಗೆ ಕರೆಸ್ತೀನಿ. ಸ್ವಾಮಿ ಏನು ಯಾರು?
ಸ್ವಾಮಿ ಬಂದಾರ್ರಿ.
ಈಗ ಅದ್ರಾಗೆ ಫೋನ್ ಮಾತಾಡಿದ್ರೆ ಅದು.
ಇಲ್ಲ.